Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಲ್ಲದರ ಜೊತೆಗೆ ಏನು ಅಂದರೆ ಜಾತಿ ಸಮೀಕ್ಷೆ, ಮತ್ತೊಂದು ಸರಿ ಹೊಸದಾಗಿ ಜಾತಿ ಸಮೀಕ್ಷೆ ಮಾಡಬೇಕು ಅಂತ ಏನು ಸಿದ್ದರಾಮಯ್ಯ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಅಧಿಸೂಚನೆ ಪ್ರಕಟ ಆಗುತ್ತೆ. ಸರ್ವೆಯ ರೂಪುರೇಷೆ, ಕಾಲಾವಧಿ ಇದೆಲ್ಲದರ ಬಗ್ಗೆನೂ ಕೂಡ ಗೊತ್ತಾಗುತ್ತೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನು ಹೆಸರು ಕೊಟ್ಟರೂ ಕೂಡ ಅದು ಜಾತಿ ಸಮೀಕ್ಷೆನೇ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸಮೀಕ್ಷೆಯ ಮಾದರಿ ಹೇಗಿರುತ್ತೆ, ಅದರ ರೂಪುರೇಷೆಗಳು ಹೇಗಿರ್ತವೆ, ಎಷ್ಟು ಕಾಲಾವಧಿಯ ಒಳಗಡೆಗೆ ಅದನ್ನು ಮುಗಿಸಬೇಕು, ಇದೆಲ್ಲದರ ಬಗ್ಗೆನೂ ಕೂಡ ಇವತ್ತೊಂದು ಸ್ಪಷ್ಟತೆ ಸಿಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಶುರುವಾಗುತ್ತೆ. ಮನೆ ಮನೆಗೆ ಹೋಗಿ ಇವರು ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾರೆ. ಮನೆ ಮನೆಗೆ ಹೋಗಿ ಈಗ ಹೆಂಗೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಿ. ಯಾರೂ ಕೂಡ ಹತ್ತಿ ಫಸ್ಟ್ ಫ್ಲೋರ್ಗೂ ಹೋಗ್ತಾ ಇಲ್ಲ. ಒಂದು ರೋಡಲ್ಲಿ ಹೋಗಿ ಒಂದು ಮನೆ ಮುಂದೆ ಚೀಟಿ ಅಂಟಿಸ್ಬಿಟ್ರೆ ಮುಗಿದೋಯ್ತು ನಮ್ಮ ಕೆಲಸ ಅಂತ ಭಾವಿಸಿದ್ದಾರೆ. ಗದ್ದಲ ಗಲಾಟೆಗಳಾಗಿದೆ, ಹೊಡೆದಾಟಗಳಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಯಾವುದೂ ಕೂಡ ತೊಂದರೆ ಆಗದಂಗೆ ಸರಿಯಾದ ರೀತಿಯಲ್ಲಿ, ವೈಜ್ಞಾನಿಕ ರೀತಿಯಲ್ಲಿ ಯಾವ ರೀತಿ ಸಮೀಕ್ಷೆ ಮಾಡ್ತಾರೆ ಅನ್ನುವಂಥದ್ದು ಇದೆಯಲ್ಲ, ವೆರಿ ಇಂಪಾರ್ಟೆಂಟ್. ಇಲ್ಲಾಂದರೆ ಜನಗಳಿಗೆ ತಪ್ಪು ಮೆಸೇಜ್ ಹೋಗ್ಬಿಡುತ್ತೆ.